Hello friends, once again welcome back to my channel. Today we are going to learn two letter words, ಎರಡು ಅಕ್ಷರಗಳ ಪದಗಳು. ಫ್ರೆಂಡ್ಸ್, ಈ ದಿನ ನಾವು ಎರಡು ಅಕ್ಷರದ ಪದಗಳು ಕನ್ನಡದಲ್ಲಿ ಮತ್ತು ಅದನ್ನು ಇಂಗ್ಲೀಷಲ್ಲಿ ಯಾವ ರೀತಿಯಾಗಿ ಓದೋದು ಮತ್ತು ಅದರ ಒಂದು English meaning. Okay friends, today we are going to learn the two letter words in Kannada, how to pronounce and meaning of that word. Let's start. Friends, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಅ ರ ಅರ. ಫ್ರೆಂಡ್ಸ್, ಇದು ಬೇಸಿಕ್ ಆಗಿ ಕಲಿಯುವಂತಹ ಕನ್ನಡದ ಪದಗಳಾಗಿರಬಹುದು. ಸೊ ಅದರ ಒಂದು ಮೀನಿಂಗ್ ಸಹ ಮಕ್ಕಳು ಈಸಿಯಾಗಿ ನೆನ್ಪಿಡೋಕ್ಕೋಸ್ಕರ ನಾನು ಮೀನಿಂಗು ಸಹ ಬರೆದಿದ್ದೀನಿ. ಯಾಕೆ ಅಂತ ಅಂದರೆ ಅರ ಅಂತ ಹೇಳಿಬಿಟ್ಟು ಓದ್ಬಿಡ್ತೀವಿ, ಬಟ್ ಕೆಲವೊಂದು ಮಕ್ಕಳು ಅರ ಅಂತ ಅಂದರೆ ಏನು ಅನ್ನೋದು ಮೀನಿಂಗ್ ಗೊತ್ತಿರಬೇಕು. ಸೊ ಹಾಗಾಗಿಬಿಟ್ಟು ನಾವು ಕನ್ನಡವನ್ನು ಕಲಿಸ್ತಾ ಇದ್ದೀವಿ ಅಂತ ಅಂದರೆ ಮೀನಿಂಗ್ ನಿಮ್ಮ ಒಂದು ಭಾಷೆಯಲ್ಲಿ ಅವರಿಗೆ ಈಸಿಯಾಗಿ ಅರ್ಥ ಆಗುವ ರೀತಿಯಲ್ಲಿ ನಾವು ಅದನ್ನು ಮೀನಿಂಗನ್ನು ಹೇಳ್ಕೊಟ್ರೆ ಆ ಮಗು ಆ ಒಂದು ಪದದ ಉಚ್ಚಾರಣೆ ಅದರ ಜೊತೆಗೆ ಪದದ ಅರ್ಥವನ್ನು ಸಹ ತಿಳಿದು ಈಸಿಯಾಗಿ ನೆನ್ಪಿಟ್ಕೊಳ್ಳುತ್ತೆ. ಅ ರ ಅರ ಅರ. It's a metal instrument. Okay, it's a metal instrument. ಆಲ ಆಲ, ಬ್ಯಾನಿಯನ್ ಟ್ರೀ, ಆಲದ ಮರ ಅಂತೀವಲ್ಲ, ಬ್ಯಾನಿಯನ್ ಟ್ರೀ. ಓಕೆ, ಆಟ ಆಟ ಆಟ, ಗೇಮ್. ಆಟ ಮೀನ್ಸ್ ಗೇಮ್. ಇನ ಇನ means the sun. Sun, it's a synonym for the sun, ಇನ. ಈಗ ಈಗ means now, now. Isha Isha means Lord Shiva, Ishwara. We know that the word Ishwara, Isha means Lord Shiva. Uda Uda, lizard, it's a type of lizard. Uta Uta means meal. Uta Uta means swelling. ಯಾವಾಗ ನಮಗೆ ಒಂದು ಗಾಯ ಆದಾಗ ಅಲ್ಲಿ ಊತವಾಗುತ್ತೆ, ಸ್ವೆಲ್ಲಿಂಗ್ ಆಗುತ್ತಲ್ಲ, ಸೊ ಅದಕ್ಕೆ ನಾವು ಸ್ವೆಲ್ಲಿಂಗ್ ಅಂತ ಊತ. ಓಕೆ, ಋತ ಋತ ಮೀನ್ಸ್ ಟ್ರುತ್, ಟ್ರುತ್. ಋಣ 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 ಋಣ, ಆಬ್ಲಿಗೇಷನ್ಸ್, ಆಬ್ಲಿಗೇಷನ್ಸ್. ಎಡ ಎಡ means left side, left. Okay, ಬಲ means right side, like that ಎಡ ಮೀನ್ಸ್ ಲೆಫ್ಟ್. ಓಕೆ, ಏಕ ಏಕ, ಒನ್ ಆರ್ ಸಿಂಗಲ್. ಏತ ಏತ ಮೀನ್ಸ್ ಪಿಕಾಟ. ನೆಕ್ಸ್ಟ್ ಒಣ ಒಣ, dry, dry leaves. Okay, dry fruits, ಒಣ. ಓಕೆ, ಒಳ ಒಳ ಮೀನ್ಸ್ ಇನ್ಸೈಡ್, ಇನ್ಸೈಡ್. ಓಟ ಓಟ ಮೀನ್ಸ್ ರನ್ನಿಂಗ್, ರನ್ನಿಂಗ್. ಅಂಕ ಅಂಕ ಮೀನ್ಸ್ ಮಾರ್ಕ್ಸ್, ಮಾರ್ಕ್ಸ್.
ಔತಣ, ಔತಣ, feast. Okay, it's a feast. ಅಂದ, ಅಂದ, ಬ್ಯೂಟಿ. ಅಂಗ, ಅಂಗ, ಆರ್ಗನ್. ಈ ವಿಡಿಯೋದಲ್ಲಿ ನಾವು ಅದಿಂದ ಅಂವರೆಗೆ ಅಥವಾ ಅಹದವರೆಗೆ ಯಾವುದು ಎಷ್ಟು ಸ್ವರಗಳಿದಾವಲ್ವ ಅಷ್ಟು ಸ್ವರಗಳಿಗೆ ಸಂಬಂಧಪಟ್ಟಂತಹ 2 ಅಕ್ಷರದ ಪದಗಳನ್ನು ಮತ್ತು ಅದರ ಇಂಗ್ಲಿಷ್ ಮೀನಿಂಗನ್ನು ನೋಡಿದ್ವಿ. ಸೊ ಇದೇ ರೀತಿಯಾಗಿ ನಿಮಗೆ ನೆಕ್ಸ್ಟು ಅಂತ ಅಂದರೆ ನೆಕ್ಸ್ಟು ಲೆಟರ್ಸ್ ಅಂತ ಅಂದರೆ ಕಾದಿಂದ ಳವರೆಗೆ ಇದೇ ರೀತಿಯಾಗಿ 2 ಅಕ್ಷರದ ಪದಗಳು ಬೇಕು ಅಂತ ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. If you want the same thing from Kannada letters Ka to La, then please comment me. I'll try to make the videos. Thanks for watching my videos. Thank you. I hope you like my videos. Thank you so much.